ಇವತ್ತು ನಾನು ನಿಮಗೆ ಒಂದು ವೆಯ್ಟ್ ಲಾಸ್ ಡ್ರಿಂಕ್ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಮ್ಯಾಜಿಕಲ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಡ್ರಿಂಕನ್ನು ನೀವೇನಾದರೂ 5 ದಿನ ಪ್ರತಿ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನಿಮ್ಮ ಹೊಟ್ಟೆಯಲ್ಲಿ ಅದೆಷ್ಟೇ ಸ್ಟಬರ್ನ್ ಫ್ಯಾಟ್ ಇದ್ರೂ ಅದು ಬೆಣ್ಣೆಯಂತೆ ಕರಗಿ ಹೋಗಿ ನಿಮ್ಮ ಹೊಟ್ಟೆ ಫ್ಲಾಟ್ ಆಗ್ತಾ ಬರುತ್ತೆ ದಿನದಿಂದ ದಿನಕ್ಕೆ. ನಿಮ್ಮಲ್ಲಿ ಯಾರಿಗಿಷ್ಟ ಇಲ್ಲ ಹೇಳಿ? ನನ್ನ ಹೊಟ್ಟೆ ಫುಲ್ ಫ್ಲಾಟ್ ಆಗಿರಬೇಕು, ನಾನು ನೋಡೋದಕ್ಕೆ ಸ್ಲಿಮ್ ಆಗಿ ಕಾಣಿಸ್ಬೇಕು, ತುಂಬ ಚೆನ್ನಾಗಿರೋ ಸ್ಲಿಮ್ ಆಗಿರೋ ಬಟ್ಟೆಗಳನ್ನು ಹಾಕಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಆಫ್ಟರ್ ಡೆಲಿವರಿ ಪ್ರತಿಯೊಬ್ಬರಿಗೂ ಗ್ಯಾರಂಟಿಯಾಗಿ ಅವ್ರ ಹೊಟ್ಟೆಯಲ್ಲಿ ಬೊಜ್ಜು ಪಾಪ ಉಳ್ಕೊಂಡೇ ಬಿಡತ್ತೆ. ಬರೀ ಹೆಣ್ಮಕ್ಳು ಅಂತಲ್ಲ, ಗಂಡಸರಲ್ಲೂ ಸಹ ತುಂಬ ಹೊಟ್ಟೆಯಲ್ಲಿ ಬೊಜ್ಜು ನಾವು ನೋಡ್ತಾನೆ ಇರ್ತೀವಿ. ಹಾಗಾದರೆ ಏನು ಮಾಡೋದು, ಈ ಬೊಜ್ಜಿನ ಸಮಸ್ಯೆಗೆ ಪರಿಹಾರನೇ ಇಲ್ವಾ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಇದಕ್ಕೆ ಒಂದು ಮೋಸ್ಟ್ ಮ್ಯಾಜಿಕಲ್ ನಾನಿವತ್ತು ಡ್ರಿಂಕ್ ಏನು ತೋರಿಸ್ತಾ ಇದ್ದೀನಲ್ವ, ಇದನ್ನು ನೀವು ಮನೆಯಲ್ಲಿ ನೀವೇ ಖುದ್ದಾಗಿ ನಿಮ್ಮ ಮನೆ ಅಡಿಗೆ ಮನೆಯಲ್ಲಿ ಸಿಗೋ ಪದಾರ್ಥವನ್ನು ಉಪಯೋಗಿಸ್ಕೊಂಡು ಈ ಡ್ರಿಂಕ್ಸನ್ನು ನೀವು ಪ್ರತಿದಿನ ಕುಡಿತಾ ಬನ್ನಿ. ನೀವೇ ಬಂದು ನಾನು ಕಮೆಂಟ್ ಮಾಡಿ ತಿಳಿಸ್ತೀರಾ ನನಗೆ ಇದು ವರ್ಕ್ ಆಯಿತು ಅಂತ. ಅಷ್ಟು ತುಂಬಾ ಒಳ್ಳೆ ಎಫೆಕ್ಟಿವ್ ಆಗಿರೋ ಡ್ರಿಂಕ್ ಇದು. ಈ ಡ್ರಿಂಕ್ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಈ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಯಾವುದೇ ಮುಂದೆ ವಿಡಿಯೋ ಹಾಕಿದ್ರೂ ಆ ವಿಡಿಯೋ ಮಿಸ್ ಮಾಡದೆ ಫಸ್ಟ್ ನೀವೇ ಆ ವಿಡಿಯೋ ನೋಡಬಹುದು. ಬನ್ನಿ ಈ ಡ್ರಿಂಕನ್ನು ಶುರು ಮಾಡೋಣ, ಹೇಗೆ ಮಾಡೋದು ಅಂತ. ಫಸ್ಟ್ ಇಲ್ಲಿ ನಾನು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದನ್ನು ಹೀಟ್ ಮಾಡಿಬಿಟ್ಟು ಇಲ್ಲಿ ನಾನು 1 ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ನೀವು ಪ್ರತಿದಿನ ಮುಂಜಾನೆ ಬೆಳಗ್ಗೆ ಎದ್ದ ತಕ್ಷಣವೇ ಬ್ರಷ್ ಮಾಡಿಬಿಟ್ಟು ಇದನ್ನು ಆರಾಮಾಗಿ ನೀವು ಮಾಡ್ಕೊಬಹುದು ಮನೆಯಲ್ಲೇ. ಸೊ 1 ಗ್ಲಾಸು, ನೀವೇನಾದ್ರು ಇಬ್ಬರಿಗೆ ಮಾಡ್ತಿದ್ರೆ 2 ಗ್ಲಾಸ್ ಹಾಕ್ಕೊಳ್ಳಿ. ಇವಾಗ ಏನು ತೋರಿಸ್ತಿದ್ದೀನಿ ಅದೆಲ್ಲ ಡಬಲ್ ಮಾಡ್ಕೊಳ್ಳಿ. ಎಷ್ಟು ಜನಕ್ಕೆ ಮಾಡ್ತೀರಾ ಅದು ಡಬಲ್ ಆಗುತ್ತೆ ಅಷ್ಟೇ. ಇಲ್ಲಿ ನಾನು ಫ್ರೆಂಡ್ಸ್ ಫಸ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಕ್ಯುಮಿನ್ ಸೀಡ್ಸ್ ಅಂತಾರೆ, ಜೀರಾ ಅಂತಲೂ ಕರೀತಾರೆ. ನೀವು ಕೇಳ್ಬೋದು ಏನಕ್ಕೆ ಕ್ಯುಮಿನ್ ಸೀಡ್ಸು ನಮ್ಮ ವೆಯ್ಟ್ ಲಾಸ್ಗೆ ಹೇಗೆ ಕಾರಣ ಅಂತ ಏನಾದರೂ ಯೋಚನೆ ಮಾಡ್ತಿದ್ರೆ, ಆ ಕ್ಯುಮಿನ್ ಸೀಡ್ಸಲ್ಲಿ ಒಂದು ಕೆಮಿಕಲ್ ಕಾಂಪೌಂಡ್ ಇರುತ್ತೆ. ಅದ್ರ ಹೆಸರೇನಪ್ಪ ಅಂದರೆ ಥೈಮೋಕ್ವಿನಾನ್ ಅಂತ. ಅದು ನ್ಯಾಚುರಲ್ ಆಗಿ ಸಿಗುವಂಥ ಒಂದು ಕೆಮಿಕಲ್ ಕಾಂಪೌಂಡು. ಅದು ಎಷ್ಟು ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿಯನ್ನು ಹೊಂದಿದೆ. ಇದು ನಮ್ಮ ಬ್ಲಡ್ಡಲ್ಲಿರುವಂತಹ ಟಾಕ್ಸಿನ್ಸನ್ನು ಫ್ಲಶ್ ಮಾಡಿ ಬ್ಲಡ್ ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡೋದ್ರಿಂದ ನಾವು ಬೇಗನೆ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಸೊ ಕ್ಯುಮಿನ್ ಸೀಡ್ಸ್ ಹಾಕಿದ್ಮೇಲೆ ನಾನಿಲ್ಲಿ ನೆಕ್ಸ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಚಮಚ ಆದರೆ ಸಾಕು, ಜಾಸ್ತಿ ಬೇಡ. ಮಾಮೂಲಿ ಅಡುಗೆಗೆಲ್ಲ ಉಪಯೋಗಿಸ್ತೀವಲ್ವ, ಅಡುಗೆ ಮಾಡುವಾಗ ಅದೇ ಅರಿಶಿನ, ಬೇರೆ ಯಾವುದೂ ಅಲ್ಲ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿದೆ ಅಲ್ವಾ, ಯಾವುದೇ ಗಾಯ ಆದ್ರೂ ನಮ್ಮ ಮನೆಯಲ್ಲೆಲ್ಲ ಬೇಗ ಬಂದು ಅರಿಶಿನ ಪುಡಿ ಹಚ್ಚುತ್ತಾರೆ, ಗೊತ್ತಲ್ವಾ? ಸೊ ಏನಕ್ಕೆ ಗೊತ್ತಾ, ಅರಿಶಿನ ಬರೀ ನಮ್ಮ ಗಾಯವನ್ನು ವಾಸಿ ಮಾಡೋದಷ್ಟೇ ಅಲ್ಲ, ಅದರಲ್ಲಿ anti inflammatory, anti bacterial, anti fungal properties ಇರೋದ್ರಿಂದ ಅರಿಶಿನವೂ ಕೂಡ ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ನೆಕ್ಸ್ಟ್ ಇಲ್ಲಿ 2 ಪೀಸ್ ಚಕ್ಕೆಯನ್ನು ನೀವು ಹಾಕ್ಕೊಬೇಕು. ಇಲ್ಲಿ ಚಕ್ಕೆನೇ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟು ಈ ಡ್ರಿಂಕಿಗೆ. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ.
ಸೊ ಈ ಚಕ್ಕೆಯಲ್ಲೂ ಕೂಡ ಎಷ್ಟು ಒಳ್ಳೆ ಗುಣಗಳಿದೆ ಅಂದರೆ, ಇದು ನಮ್ಮ ಬ್ಲಡ್ಡಲ್ಲಿರುವ ಶುಗರ್ ಲೆವೆಲ್ ಅಂತ ಏನು ಕರಿತೀವಲ್ಲ, ಅದು ಆಟೋಮ್ಯಾಟಿಕಲಿ ಕಡಿಮೆ ಆಗೋದಕ್ಕೆ ಕಾರಣ ಆಗುತ್ತೆ. ಇದರಿಂದಾಗಿ ಆ ಬೊಜ್ಜು ಅಂತ ಎಲ್ಲೋ ಎಲ್ಲೋ ಬೊಜ್ಜಿರುತ್ತೆ ಗೊತ್ತಾ ನಮ್ಮ ಚರ್ಮದಲ್ಲಿ, ಅದು ಬೇಗ ಕರಗ್ತಾ ಬರುತ್ತೆ. ಫ್ರೆಂಡ್ಸ್, ಇವಾಗ ನಾನು ಏನು ತೋರಿಸ್ತಿದ್ದೀನಲ್ಲ, ಈ ಥರ ರೌಂಡ್ ರೌಂಡ್ ಚಕ್ಕೆ ಬರುತ್ತೆ ಗೊತ್ತಾ, ಇದನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ಇವಾಗ ನಾನೇನು ತೋರಿಸ್ತಿದ್ದೀನಲ್ಲ, ಈ ಥರ ತೆಳ್ಳಗಿರುತ್ತಲ್ಲ, ಈ ಥರ ಚಕ್ಕೆಯನ್ನೇ ಉಪಯೋಗಿಸ್ಕೋಬೇಕು. ಆ ಥರ ರೌಂಡ್ ಇರೋ ಚಕ್ಕೆ ಉಪಯೋಗಿಸೋ ಹಾಗಿಲ್ಲ ನೀವು. ಸೊ ಈ 3 ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಇಲ್ಲಿ ಜೀರಿಗೆ, ಅರಿಶಿನ, ಚಕ್ಕೆ ಇಷ್ಟು ಹಾಕಿದ್ದೀನಿ. ಇವಾಗ ಇದನ್ನು 3ರಿಂದ 5 ನಿಮಿಷಗಳ ಕಾಲ ಕುದಿಸ್ಬೇಕು. ಇದರಿಂದಾಗಿ ಅದರ ಔಷಧಿ ಗುಣಗಳೆಲ್ಲ ನೀರು ಒಳಗಡೆಗೆ ಬಿಟ್ಕೊಳ್ಳುತ್ತೆ, ಆಯಿತಾ? ಸೊ 5 ನಿಮಿಷ ಇದನ್ನು ಕುದಿಸಿ. ಸೊ ಈ ಕುದಿಸ್ ಆದಮೇಲೆ ಇದನ್ನು ಫುಲ್ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಮೇಲೆ ತಣ್ಣಗಾದ್ಮೇಲೆ ಕುಡಿಯೋದಲ್ಲ, ಇದು ಬಿಸಿಯಾಗಿರುವಾಗಲೇ ನೀವು ಕುಡಿಬೇಕು. ಅದರಿಂದಾಗಿ ನಿಮ್ಮ ಹೊಟ್ಟೆಗೆ ಆ ಒಂದು ಬಿಸಿ ಒಂದು ನೀರು ಹೋದಾಗಲೇ ಅದು ಬೇಗ ನಿಮ್ಮ ಬೊಜ್ಜು ಕರಗೋಕೆ ಈಸಿ ಆಗೋದು. ಸೊ ಇದನ್ನು ನಾನು ಇಲ್ಲಿ ಒಂದು ಫಿಲ್ಟರ್ ತೊಗೊಂಡು ಇದನ್ನು ಶೋಧಿಸ್ಕೊಳ್ಳಿ. ಸೊ ಶೋಧಿಸ್ಕೊಂಡಾದಮೇಲೆ ಇಲ್ಲಿ ನಾನು ಒಬ್ರಿಗೆ ಮಾಡಿರೋದು, ಅದಕ್ಕೆ 1 ಗ್ಲಾಸ್ ಜ್ಯೂಸ್ ಆಗಿದೆ. ಸೊ ಇದನ್ನು ಫ್ರೆಂಡ್ಸ್ ನೀವು ಖಾಲಿ ಹೊಟ್ಟೆಯಲ್ಲಿ ಏನು ತಿಂದಿರಬಾರ್ದು, ಆಯಿತಾ? ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಈ ಡ್ರಿಂಕ್ಸನ್ನು ತೊಗೊಂಡು ಕುಡೀರಿ. ಇದು ಕುಡ್ದಾದಮೇಲೆ ಒಂದು 30 ನಿಮಿಷ ಆದಮೇಲೆ ನಿಮ್ಮ ಬ್ರೇಕ್ಫಾಸ್ಟನ್ನು ನೀವು ಮಾಡಬಹುದು. ಇದನ್ನು ಕಂಟಿನ್ಯೂಸ್ ನೀವು 5 ದಿನ ಕುಡಿತಾ ಬರಲೇಬೇಕು. ಒಂದು ಫ್ರೆಂಡ್ಸ್, ಈ ಒಂದು ವೆಯ್ಟ್ ಲಾಸ್ ಡ್ರಿಂಕ್ದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲಲ್ಲಿ ತುಂಬ ಒಳ್ಳೆ ವೀಡಿಯೋಸ್ ಇದೆ, ಹೋಗಿ ಚೆಕ್ ಮಾಡ್ತೀರಿ. ಮತ್ತೆ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.